ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲ.
ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಆದಿಕಾಂಡ ಇಪ್ಪತ್ತೇಳು ಮೂವತ್ತಾರರಿಂದ ನಲವತ್ತನೇ ವಚನವನ್ನ ಇವತ್ತು ನಾವು ಧ್ಯಾನ ಮಾಡೋಣ. ಓದ್ಕೊಳ್ಳೋಣವಾ? ಅದಕ್ಕೆ ಏಸಾವನು, ಯಾಕೋಬನೆಂಬ ಹೆಸರು ಅವನಿಗೆ ಉಂಟಾದದ್ದು ನ್ಯಾಯವಲ್ಲವೋ? ಎರಡು ಸಾರಿ ನನ್ನನ್ನು ವಂಚಿಸಿದ್ದಾನೆ. ಹಿಂದೆ ತನ್ನ ಚೊಚ್ಚಲತನದ ಹಕ್ಕನ್ನು ಅಪಹರಿಸಿದನು, ಈಗ ಬಂದು ನನಗಾಗಬೇಕಾಗಿದ್ದ ಆಶೀರ್ವಾದವನ್ನು ತೆಗೆದುಕೊಂಡಿದ್ದಾನೆ ಎಂದು ಹೇಳಿ ತನ್ನ ತಂದೆಯನ್ನು ನನಗೋಸ್ಕರವೂ ನಿನ್ನಲ್ಲಿ ಆಶೀರ್ವಾದವಿಲ್ಲವೋ ಎಂದು ಕೇಳಲು ಈಸಾಕನು, ನನ್ನ ಮಗನೇ, ಅವನನ್ನು ನಿನ್ನ ದೊರೆಯನ್ನಾಗಿ ನೇಮಿಸಿದ್ದೇನೆ, ಅವನ ಅಣ್ಣ ತಮ್ಮಂದಿರನ್ನು ಅವನಿಗೆ ಸೇವಕರನ್ನಾಗಿ ಕೊಟ್ಟಿದ್ದೇನೆ, ದವಸ ಧಾನ್ಯಗಳನ್ನು ದ್ರಾಕ್ಷರಸವನ್ನು ಅವನ ಪೋಷಣೆಗಾಗಿ ಕೊಟ್ಟಿದ್ದೇನೆ ನೋಡು, ಹೀಗಿರುವಲ್ಲಿ ನಾನು ನಿನಗೋಸ್ಕರ ಏನು ಮಾಡಲಿ ಅಂದನು. ಏಸಾವನು ಅವನಿಗೆ, ಅಪ್ಪ ತಂದೆಯೇ, ನಿನ್ನಲ್ಲಿ ಆ ಒಂದೇ ಆಶೀರ್ವಾದವಿತ್ತೋ, ಅಪ್ಪ ನನ್ನನ್ನು ಆಶೀರ್ವದಿಸಬೇಕು ಎಂದು ಹೇಳಿ ಗೋಳಾಡುತ್ತಾ ಅವನ ತಂದೆಯಾದ ಈಸಾಕನು ಅವನಿಗೆ, ಸಾರವುಳ್ಳ ಭೂಮಿಯು ಮೇಲಿನಿಂದ ಬೀಳುವ ಆಕಾಶದ ಮಂಜು ಇರುವ ಸ್ಥಳದಲ್ಲಿ ನಿನ್ನ ನಿವಾಸವಿರುವುದು, ನೀನು ಕತ್ತಿಯಿಂದಲೇ ಜೀವನ ಮಾಡುವಿ, ನಿನ್ನ ತಮ್ಮನಿಗೆ ಸೇವಕನಾಗಿರುವಿ. ಆದರೂ ನೀನು ಕೊಸರಿಕೊಳ್ಳುವಾಗ ಅವನು ನಿನ್ನ ಹೆಗಲಿನ ಮೇಲೆ ಹಾಕಿರುವ ನೊಗವನ್ನು ಮುರಿದು ಹಾಕುವಿ ಎಂದು ಹೇಳಿದನು. ಈ ಭಾಗದಲ್ಲಿ ಪ್ರಿಯ ದೇವರ ಮಕ್ಕಳೇ, ಏಸಾವನು ಮತ್ತೆ ಅವನ ತಮ್ಮನಾದ ಯಾಕೋಬನು ಇವರ ಕುಟುಂಬದಲ್ಲಿ ಸಮಸ್ಯೆ ಬರಲಿಕ್ಕೆ ಕಾರಣ ಮುಖ್ಯವಾಗಿ ಅವರ ತಂದೆ ತಾಯಿಗಳೇ ಎಂಬುದಾಗಿ ನಾವು ನೋಡ್ತೇವೆ. ತಂದೆ ತಾಯಿಗಳು ಯಾವತ್ತೂ ಅಷ್ಟೇ ನಾವು ಸರಿಯಾದ ತೀರ್ಮಾನಗಳನ್ನ ತೆಗೆದುಕೊಳ್ಳುವವರಾಗಿರ್ಬೇಕು. ಇದು ಬಹಳ ಪ್ರಾಮುಖ್ಯ. ಸರಿ ಇರ್ಲಿ. ಈಗ ಏಸಾವ ಏನ್ ಹೇಳ್ತಾನೆ ಅಂದ್ರೆ, ಎರಡನೇ ಸಾರಿನೂ ನನ್ನ ನನ್ನ ತಮ್ಮ ವಂಚಿಸ್ಬಿಟ್ನಲ್ಲ, ಅವನ ಹೆಸರಿಗೆ ತಕ್ಕಂತೆ ಇದ್ದಾನೆ ಎಂಬುದಾಗಿ ಆ ಏಸಾವನ್ ಹೇಳ್ತಾನೆ. ಅಂದ್ರೆ ಯಾಕೋಬನು ಅಂದ್ರೆ ವಂಚಿಸುವವನು, ಮೋಸಗಾರನು ಎಂಬುದಾಗಿ. ಈಗ ಇಲ್ಲಿ ಏಸಾವನ್ ಹೇಳ್ತಾ ಇರೋದು ಏನೆಂಬುದಾಗಿ ನಾವು ನೋಡುವಾಗ, ಈ ನನ್ನ ಹತ್ರ ಚೊಚ್ಚಲತನದ ಹಕ್ಕನ್ನು ತಕೊಂಡ್ಬಿಟ್ಟ, ಇವಾಗ ಆ ತಂದೆಯಿಂದ ಆಶೀರ್ವಾದವನ್ನ ಸಹ ಪಡೆದುಕೊಂಡ್ಬಿಟ್ಟಿದ್ದಾನೆ, ಹೀಗಾಗಿ ನನಗೇನು ಇಲ್ವಾ ಎಂಬುದಾಗಿ ಹೇಳಿ ಅವನು ತನ್ನ ತಂದೆಯ ಬಳಿಗೆ ಹೋಗ್ತಾನೆ. ತಂದೆಯ ಬಳಿಗೆ ಹೋದಾಗ ಅವನ ತಂದೆ ಅವನಿಗೆ ಹೇಳ್ತಾರೆ, ನಾನು ಎಲ್ಲ ಆಶೀರ್ವಾದ ಅವನಿಗೆ ಕೊಟ್ಬಿಟ್ನಲ್ಲಪ್ಪ, ನಿನಗೆ ಉಳಿದಿರೋದು ಇನ್ನ ಸ್ವಲ್ಪನೇ, ಈಗ ಓದಿದ್ವಲ್ಲ ನಾವು, ಅದನ್ನು ಮಾತ್ರನೇ ನಿನಗೆ ನಾನು ಕೊಡ್ತೀನಿ, ಅಂದ್ರೆ ನಿನ್ನ ತಮ್ಮನೇ ನಿನಗೆ ದೊರೆಯಾಗಿರ್ತಾನೆ, ಅದು ಮಾತ್ರವಲ್ಲದೆ ನೀನು ಅವನಿಗೆ ಆಳಾಗಿರ್ತೀಯ ಎಂಬುದಾಗಿ ಕೆಲವು ವಾಕ್ಯಗಳನ್ನ ಅವನು ಅಲ್ಲಿ ಆಶೀರ್ವಾದವಾಗಿ ನುಡಿತಾನೆ. ಆದ್ರೂ ಸಹ ಇಲ್ಲಿ ಏಸಾವನು ತೆಗೆದುಕೊಂಡ ತೀರ್ಮಾನವೇ ಅವನನ್ನ ಕೆಳಗಡೆ ತೆಗೆದುಕೊಂಡು ಬರ್ತದೆ ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯ ದೇವರ ಮಕ್ಕಳೇ, ನಾವು ಸಹ ಇಹಲೋಕದ ಕಾರ್ಯಗಳು, ಶರೀರದ ಆಸೆಗಳು, ಕಣ್ಣಿನ ಆಸೆ ಇವುಗಳಿಗೆ ಒಳಪಡುವಾಗ ದೇವರು, ತಂದೆಯಾದ ದೇವರು ನಮಗೋಸ್ಕರವಾಗಿ ಇಟ್ಟಿರುವಂತ ಆ ಉನ್ನತವಾದ ಆಶೀರ್ವಾದವನ್ನ ನಾವು ಕಳ್ಕೊಂಡ್ಬಿಡ್ತೀವಿ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ಏಸಾವನ ಹಾಗೆ ನಾವು ಇರಬಾರ್ದು. ಏಸಾವನ ಎಷ್ಟು ಹತ್ತರೂ ಅವನಿಗೆ ಸಿಕ್ಲಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಅದೇ ತರ ಪ್ರಿಯ ದೇವರ ಮಕ್ಕಳೇ, ಸರಿ, ಇಲ್ಲಿವರೆಗೂ ನೀವು ಯಾವ ರೀತಿ ಇದ್ರೋ ಗೊತ್ತಿಲ್ಲ, ಆದ್ರೆ ಇನ್ನು ಮೇಲೆ ನಾವು ಹೊಸ ಒಡಂಬಡಿಕೆ ಮಕ್ಕಳಾಗಿರೋದ್ರಿಂದ ನಾವು ಜಯಶಾಲಿಗಳಾಗಿರ್ಬೇಕು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಯಾವುದಾದ್ರೂ ಅಡಿಕ್ಷನ್ ಅಲ್ಲಿ ನೀವು ಒಳಗಾಗಿದ್ದೀರಾ? ಈ ಒಂದು ಪಾಪವನ್ನ ಬಿಟ್ಟು ಜೀವಿಸಕ್ಕಾಗ್ತಾ ಇಲ್ವಾ? ಈ ಒಂದು ಕೆಟ್ಟ ಯೋಚನೆಯನ್ನ ಬಿಟ್ಟು ನೀವು ಜೀವಿಸಕ್ಕಾಗ್ತಾ ಇಲ್ವಾ? ಅದರಿಂದ ನಿಮ್ಮ ಪ್ರಾರ್ಥನೆ, ಚರ್ಚು, ಬೈಬಲ್ಲು, ಯೇಸ್ವಾಮಿನೇ ನೀವು ಬಿಟ್ಬಿಟ್ಟಿದ್ದೀರಾ. ಈಗ ನೀವು ಪಶ್ಚಾತ್ತಾಪ ಪಟ್ಟು ದೇವರ ಬಳಿಗೆ ಬನ್ರಿ. ದೇವರ ಕೃಪೆ ನಮ್ಮ ಮೇಲಿರೋದ್ರಿಂದ, ದೇವರೇ ನನಗೆ ಈ ಲೋಕದ ಕಾರ್ಯಗಳು ತಾತ್ಕಾಲಿಕವಾದದ್ದು ಬೇಡ ಸ್ವಾಮಿ, ನನಗೆ ಶಾಶ್ವತವಾದದ್ದು ಬೇಕಪ್ಪ. ನೀನ್ ನನಗೆ ಒಂದು ಉನ್ನತವಾದ ಉದ್ದೇಶವನ್ನ ನೀನ್ ಇಟ್ಟಿದೀಯಾ, ಆ ಉದ್ದೇಶವನ್ನ ನಾನು ಒಂದು ಚಿಕ್ಕ ಆಸೆಯಿಂದ ಯಾಕೆ ಕಳ್ಕೊಳ್ಬೇಕು ಎಂಬುದಾಗಿ ಹೇಳಿ ನೀವು ತೀರ್ಮಾನ ಮಾಡಿ ಯೇಸುವಿನ ಬಳಿಗೆ ಬರೋದಾದ್ರೆ ಆತನು ನಿಮಗೆ ಕೃಪೆಯನ್ನ ತೋರಿಸ್ತಾರೆ. ಮಾತ್ರವಲ್ಲದೆ ನೀವು ಎಲ್ಲ ಕಾರ್ಯಗಳಲ್ಲಿ ಜಯಶಾಲಿಗಳಾಗಿರೋದಕ್ಕೆ ಕರ್ತನು ನಿಮಗೆ ಕೃಪೆಯನ್ನ ದಯಪಾಲಿಸ್ತಾರೆ. ಒಂದು ವೇಳೆ ನೀವು ಯೇಸುವನ್ನ ನಂಬಿ ನೀವು ಆ ರೀತಿ ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳನೆ ಡಬ್ಬ ಇವುಗಳಲ್ಲಿ ಬಿದ್ದು ಇವತ್ತು ದೇವರು ಕೊಟ್ಟಿರುವಂತಹ ಸಮಾಧಾನ, ಸಂತೋಷ, ರಕ್ಷಣೆಯನ್ನು ಕಳ್ಕೊಂಡಿದ್ದೀರಾ, ನೀವು ಪುನಃ ದೇವರ ಬಳಿಗೆ ಬರ್ಬೋದು. ಪಶ್ಚಾತ್ತಾಪ ಪಟ್ಟು ತಪ್ಪಿ ಹೋದ ಮಗನ ತರ ದೇವ್ರ ಬಳಿಗೆ ಬರೋದಾದ್ರೆ ಅವ್ರು ನಿಮ್ಮನ್ನ ಕ್ಷಮಿಸ್ತಾರೆ, ಮಾತ್ರವಲ್ಲದೆ ನಿಮ್ಮನ್ನ ಸ್ವೀಕಾರ ಮಾಡಿ ಪುನಃ ಅಧಿಕಾರ ಕೊಡ್ತಾರೆ. ಒಂದು ವೇಳೆ ಇದೇ ಮೊದಲನೇ ಬಾರಿ ನೀವು ಈ ವಾಕ್ಯಗಳನ್ನ ಕೇಳಿಸ್ಕೊಳ್ತಾ ಇದ್ದೀರಾ, ಯೇಸು ನಿಮಗೆ ಬಿಡುಗಡೆ ಕೊಡಬೇಕು, ಪಾಪ ಕ್ಷಮಾಪಣೆ ಕೊಡಬೇಕು, ಪರಲೋಕ ರಾಜ್ಯ ಕೊಡ್ಬೇಕೆಂಬುದಾಗಿ ನಿಮಗೆ ಆ ಒಂದು ತೀರ್ಮಾನ ನೀವು ಮಾಡಿರೋದಾದ್ರೆ ಪ್ರಿಯ ದೇವರ ಮಕ್ಕಳೇ, ಯೇಸುವನ್ನ ನೀವು ಅಂಗೀಕರಿಸ್ಕೊಳ್ರಿ. ಮಾತ್ರವಲ್ಲದೆ ಪಾಪವನ್ನ ಬಿಟ್ಟು ನೀವೇನ್ ಮಾಡ್ರಿ, ದೇವರ ಕಡೆ ತಿರ್ಕೊಳ್ರಿ, ದೇವರ ಸಮಾಧಾನ ಕೊಡ್ತಾರೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರಪ್ಪ.
ಹೌದು ಸ್ವಾಮಿ, ಏಸಾವನ ಹಾಗೆ ನಾನು ನಾವಿರಬಾರ್ದಪ್ಪ. ಒಂದು ಚಿಕ್ಕ ದೇವರೇ ಆ ಲೋಕದ ಆಸೆಗಳಿಗೆ ನಾವು ದೇವರೇ ನೀನ್ ನಮ್ಗೆ ಕೊಟ್ಟಿರುವಂತ ವಾಗ್ದಾನಗಳನ್ನ ಸಂತೋಷವನ್ನ ಕಳ್ಕೊಳ್ಳದ ಹಾಗೆ ನಮ್ಮೆಲ್ಲರಿಗೂ ನೀನ್ ಕೃಪೆ ಕೊಡಪ್ಪ. ಇವತ್ತು ಯಾರ್ಯಾರು ಆ ರೀತಿ ಇದ್ದಾರೋ ದೇವರೇ ಸ್ವಾಮಿ, ದೇವರೇ ಒಂದು ಚಿಕ್ಕ ಕಾರ್ಯಗಳಿಗೆ, ದೇವರೇ ಒಂದು ಚಿಕ್ಕ ಪಾಪಕ್ಕೆ, ದೇವರೇ ಬೈಬಲ್ ಓದೋದು, ಪ್ರಾರ್ಥನೆ ಮಾಡೋದು, ಚರ್ಚನೇ ದೇವರೇ ಯಾರ್ಯಾರು ಬಿಟ್ಬಿಟ್ಟಿದಾರೋ, ಯೇಸುವನ್ನೇ ಬಿಟ್ಬಿಟ್ಟಿದಾರೋ, ಪುನಃ ನಿನ್ನ ಬಳಿಗೆ ಬರುವಾಗ ನೀ ಕೃಪೆ ಕೊಡಪ್ಪ. ಅವರಿಗೆ ಬಿಡುಗಡೆ ಕೊಡು. ಕಾಯಿಲೆ ವೇದನೆಯಿಂದ ಕಷ್ಟಪಡ್ತಾರೋ ಅವರಿಗೆ ಬಿಡುಗಡೆ ಕೊಡು, ಸ್ವಸ್ಥತೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you all. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.